ವಿಶೇಷವಾಗಿ ಕಾರ್ತೀಕ ಸೋಮವಾರ ಅಂದರೆ ಕೊನೆಯ ಸೋಮವಾರ ದಿವಸದಲ್ಲಿ ವಿಶೇಷವಾಗಿ ದೀಪೋತ್ಸವವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲೇ ಈ ವರ್ಷವೂ ಕೂಡ ಈ ದಿನ ಅತ್ಯಂತ ಶುಭವಾದಂಥ ಸಂದರ್ಭದಲ್ಲಿ ಈ ದೀಪಾರಾಧನೆಯನ್ನು ಎಲ್ಲ ಸದ್ಭಕ್ತರು ಕೂಡ ಸೇರಿ ಮಾಡ್ತಾ ಇದ್ದೇವೆ. ಅದನ್ನು
ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ, ಏನೇನು ವಿಶೇಷತೆಗಳಿದೆ?
ಭಕ್ತ ಬೆಳಗ್ಗೆ ವಿಶೇಷವಾಗಿ ಫಲಪಂಚಾಮೃತ ಅಭಿಷೇಕ ಹಾಗೂ ಶಿವನಿಗೆ ಕೈಲಾಸ ಪರ್ವತ ಅಲಂಕಾರವನ್ನು ಮಾಡಿ, ಆನಂತರದಲ್ಲಿ ಮಧ್ಯಾಹ್ನದವರೆಗೂ ಕೂಡ ಸಕಲ ಭಕ್ತರಿಗೆ ವಿಶೇಷವಾದಂಥ ಅರ್ಚನೆ, ಸ್ವಹಸ್ತದಿಂದ ಅಭಿಷೇಕ ಮತ್ತು ಅನ್ನ ಸಂತರ್ಪಣೆ. ಈಗ ಸಾಯಂಕಾಲದಲ್ಲೂ ಕೂಡ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಇವತ್ತು ಈಗ ದೀಪ ಹಚ್ತಾ ಇದ್ದಾರೆ, ಸೊ ಅದ್ರ ವಿಶೇಷತೆಗಳ ಬಗ್ಗೆ ಹೇಳಿ.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ದಿವಾಕರಃ ದೀಪೇನ ಹರತೆ ಪಾಪಂ ಸಂಧ್ಯಾ ಜ್ಯೋತಿರ್ನಮೋಸ್ತುತೆ ಅಂತ. ಅಂದರೆ ನಮ್ಮ ಜೀವನದಲ್ಲಿ ಅಜ್ಞಾನ ಎಂಬತಕ್ಕಂಥ ಕತ್ತಲನ್ನು ಕಳೆಯೋದಕ್ಕೋಸ್ಕರವಾಗಿ ಈ ಜ್ಞಾನ ಎಂಬತಕ್ಕಂತಹ ಬೆಳಕನ್ನ ನಮ್ಮ ಎಲ್ಲವರ ಬದುಕಿನಲ್ಲೂ ಭಗವಂತ ಬೆಳಗಲಿ ಅನ್ನೋ ಉದ್ದೇಶದಿಂದ ಈ ದೀಪವನ್ನ ಹಚ್ಚುವತಕ್ಕಂಥದ್ದು.
ಅಶ್ವತ್ಥನಾರಾಯಣ ಸೇವಾ ಸಮಿತಿ ಕಡೆಯಿಂದ ಈ ದೇವಸ್ಥಾನದಲ್ಲಿ ಇವತ್ತು ಕಡೆ ಶ್ರಾ ಕಾರ್ತಿಕ ಸೋಮವಾರ ನಡೀತಾ ಇದೆ. ವಿಶೇಷವಾಗಿ ನಾಲ್ಕು ವಾರನೂ ಪೂಜೆ ನಡೀತೆ. ಕಡೆ ಸೋಮವಾರ ಮಾತ್ರ ದೀಪೋತ್ಸವ ಇರುತ್ತೆ. ಜನಸಂಖ್ಯೆ ಜಾಸ್ತಿನೂ ಇರುತ್ತೆ. ಎಲ್ಲ ದೀಪೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದೀರಿ. ಇದು ಅಶ್ವತ್ಥಕಟ್ಟೆ ಬಂದು ಒಂದು ನೂರ ಮೂವತ್ತು ವರ್ಷ ಇತಿಹಾಸ ಇರೋದು. ಹಿಂದೆಗಡೆ ಈಶ್ವರನ ದೇವಸ್ಥಾನ ಏನು ನೋಡ್ತಾ ಇದ್ದೀರೋ, ನಾವು ಒಂದು ಮೂರು ವರ್ಷ ಆಗಿದೆ. ಇದು ಮೂರನೇ ವರ್ಷ ವಾರ್ಷಿಕೋತ್ಸವ ನಡೀತಾ ಇದೆ ದೀಪೋತ್ಸವದ್ದು. ವರ್ಷ ವರ್ಷ ಇದೇ ಥರ ಮಾಡ್ತೀರಿ. ನಾಲ್ಕನೇ ನಾಲ್ಕನೇ ವಾರ ಮಾತ್ರ ದೀಪೋತ್ಸವ ಇರುತ್ತೆ. ಪ್ರತಿ ವಿಶೇಷವಾಗಿ ಅಲಂಕಾರ ಇರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. ಪ್ರತಿಯೊಂದು ಕಾರ್ಯಕ್ರಮನೂ ಈಗ ದೀಪೋತ್ಸವ ನಡೀತಾ ಇದೆ. ಈಗ ನಂತರ ಬಂದು ದೇವ್ರ ಉತ್ಸವ ನಡೆಯುತ್ತೆ. ದೇವ್ರ ಉತ್ಸವ ಗ್ರಾಮ ಪ್ರದಕ್ಷಿಣೆ ಮಾಡುತ್ತೆ ಈಗ ಉತ್ಸವ ಮೂರ್ತಿ.
ಎಷ್ಟು ಜನ ಭಾಗಿಯಾಗಿದ್ದಾರೆ?
ಮೇಡಮ್,
ಎಷ್ಟು ಜನ ಭಾಗಿಯಾಗಿದ್ದಾರೆ ಬೆಳಗ್ಗೆ?
ಬೆಳಗ್ಗೆಯಿಂದ ಒಂದು ಏಳೆಂಟು ಸಾವಿರ ಜನ ಭಾಗಿಯಾಗಿರ್ಬೋದು. ಈಗ ನೀವೇ ನೋಡ್ಬೋದು, ಒಂದು ಎರಡು ಮೂರು ಸಾವಿರ ಜನ ಇದ್ದಾರೆ. ಈಗ ಬೆಳಗ್ಗೆಯಿಂದ ಒಂದು ಏನಿಲ್ಲ ಅಂದ್ರೆ ಒಂದು ಏಳು ಎಂಟು ಸಾವಿರ ಜನಕ್ಕೆ ಪ್ರಸಾದ ವಿನಿಯೋಗನೂ ಮಾಡಿದ್ದೀರಿ. ಈಗಲೂ ಮಾಡ್ತಾನೆ ಇದ್ದೀರಿ. ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಇದ್ದೇ ಇರ್ತಾರೆ ಜನ ಇಲ್ಲಿ.